ಜನತಾ ನ್ಯಾಯಾಲಯ ಲೋಕ್ ಅದಾಲತ್ನಲ್ಲಿ ನೀಡುವ ತೀರ್ಪುಗಳು ಸಿವಿಲ್ ನ್ಯಾಯಾಲಯದಲ್ಲಿ ನೀಡುವ ತೀರ್ಪಿನಷ್ಟೇ ಮಾನ್ಯತೆ ಹೊಂದಿರಲಿದೆ. ಹೀಗಾಗಿ ಲೋಕ್ ಅದಾಲತ್ಗಳಲ್ಲಿ ಜನರು ಪಾಲ್ಗೊಂಡು ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರೇಣುಕಾ ರಾಮನಗರದಲ್ಲಿಂದು ಹೇಳಿದ್ದಾರೆ.
ನಮ್ಗೆ ಭಯ ಇರುತ್ತೆ, ಆ ತರ ಏನಿಲ್ಲ.
ದೂರದರ್ಶನದೊಂದಿಗೆ ಅವರು, ರಾಮನಗರದಲ್ಲಿ ಐವತ್ತೆಂಟು ಸಾವಿರದ ನಾನೂರ ಹದಿನೇಳು ಪ್ರಕರಣಗಳು ಬಾಕಿ ಇವೆ. ಲೋಕ್ ಅದಾಲತ್ನಲ್ಲಿ ಅವುಗಳನ್ನು ಪರಿಹರಿಸಲು ಒತ್ತು ನೀಡಲಾಗುವುದು. ಲೋಕ್ ಅದಾಲತ್ನಲ್ಲಿ ಜನರು ಪಾಲ್ಗೊಳ್ಳುವ ಮೂಲಕ ಸಮಯ ಮತ್ತು ಹಣವನ್ನು ಉಳಿತಾಯ ಮಾಡಬಹುದು.
ಹಮ್ಮಿಕೊಂಡಾಗ
ಜೊತೆಗೆ ಪ್ರಕರಣವನ್ನು ಇತ್ಯರ್ಥಪಡಿಸಿಕೊಳ್ಳಲು ನೆರವಾಗಲಿದೆ ಎಂದರು.
ಸ್ಪಂದಿಸಿ ಅವರ ದಾವೆಗಳನ್ನ ಇತ್ಯರ್ಥಪಡಿಸ್ಕೊಳ್ಬೇಕು.
ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಪಂಚಾಕ್ಷರಿ, ಪೂರ್ವ ವ್ಯಾಜ್ಯ ಪ್ರಕರಣಗಳನ್ನು ಹಾಗೂ ಸಾಲ ಮರುಪಾವತಿ ಮಾಡದೇ ಇರುವ ಪ್ರಕರಣಗಳನ್ನು ಕೂಡ ಲೋಕ್ ಅದಾಲತ್ನಲ್ಲಿ ಬಗೆಹರಿಸಲಾಗುತ್ತದೆ. ಜನಸಾಮಾನ್ಯರು ಇದರ ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ನಿಮ್ಗೆ ಒಂದು ಒಂದು ಒಳ್ಳೆ ಒಂದು ಅವಕಾಶ ಮಾಡಿಕೊಡ್ತಾರೆ ನ್ಯಾಯಾಲಯದಲ್ಲಿ. ಆದಷ್ಟು ಬೇಗ ಈ ಲೋಕ ಅದಾಲತ್ತಲ್ಲಿ ನಿಮ್ಗೆ ಬೇಗ ತೀರ್ಮಾನ ಆಗತ್ತೆ ಅಂತ ಹೇಳಿಕ್ಕೆ ಇದರ ಉಪಯೋಗತೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ.
ವಕೀಲರಾದ ಶಿಲ್ಪಾ, ಪತಿ ಪತ್ನಿ ವೈಯಕ್ತಿಕ ಸಮಸ್ಯೆಯಿಂದ ದೂರವಾಗಿದ್ದರೂ ರಾಜಿ ಸಂಧಾನದ ಮೂಲಕ ಅವರನ್ನು ಒಂದುಗೂಡಿಸಿರುವುದು ಖುಷಿ ಕೊಟ್ಟಿದೆ ಎಂದರು.
ಕುಡಿದೇ ರೀತಿ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋ ರೀತಿ ಎಲ್ಲ ಹೇಳಿ ತಿಳಿ ಹೇಳಿ ಆ ಮೂಲಕ ಅವರಿಬ್ರು ಪರಸ್ಪರ ಒಪ್ಕೊಂಡು ರಾಜಿಯಾಗಿದ್ದಾರೆ. ಆ ಈ ತರ ನಾನು ಪ್ಯಾನಲ್ ಅಡ್ವೊಕೇಟ್ ಆಗಿ ಇದ್ಕೊಂಡು ಇಬ್ರನ್ನೂ ರಾಜಿ ಮಾಡಿಸಿರೋದು ನಂಗೆ ತುಂಬಾ ಸಂತೋಷ ಆಗಿದೆ.
ಮತ್ತೋರ್ವ ವಕೀಲ ಮೂರ್ತಿ, ಲೋಕ್ ಅದಾಲತ್ನಲ್ಲಿ ಸಿವಿಲ್, ಕೌಟುಂಬಿಕ ಪ್ರಕರಣಗಳು, ಅಪಘಾತಕ್ಕೆ ಸಂಬಂಧಿಸಿದ ಹಲವು ಪ್ರಕರಣಗಳನ್ನು ಇತ್ಯರ್ಥಪಡಿಸಬಹುದಾಗಿದೆ. ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು.
ಖುಷಿಯಿಂದ ಹೋಗ್ತಾ ಇದ್ದಾರೆ. ಸೆಟ್ ಏನು ಆಸ್ತಿ ಸಂಬಂಧಪಟ್ಟಂಗೆ ಏನು ವಿಭಾಗದ ಕೇಸ್ ಇತ್ತು, ಅದರಲ್ಲೆಲ್ಲ ಸೆಟಲ್ಮೆಂಟ್ ಮಾಡ್ಕೊಂಡು ಲೋಕ ಅದಾಲತ್ ಮುಖಾಂತರ ಎಲ್ಲ ಖುಷಿಯಿಂದ ಹೋಗ್ತಾ ಇದ್ದಾರೆ.
ಕಕ್ಷಿದಾರ ನಾಗಪ್ಪ ಲೋಕ್ ಅದಾಲತ್ನಲ್ಲಿ ಪಾಲ್ಗೊಂಡು ಸಮಸ್ಯೆಯನ್ನು ಇತ್ಯರ್ಥಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಒಪ್ಪಿಗೆಯಾಗಿ ಎಲ್ಲ ಖುಷಿಯಾಗಿ ತೀರ್ಮಾನ ಕೊಟ್ಟಿದ್ದಾರೆ. ಅದಕ್ಕೆ ಖುಷಿಯಾಗಿದೆ ಸರ್. ರಾಜಿ ಮಾಡ್ಕೊಂಡಿದೀವಿ, ಅದಕ್ಕೆ ಖುಷಿಯಿಂದ ಎಲ್ಲರೂ ಖುಷಿಯಾಗಿ ಹೋಗ್ತಾ ಇದೀವಿ. ಐತೆ.